ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಯುವ ಮುಖಂಡರಾದ ಶ್ರೀ ರಾಜಶೇಖರಗೌಡ್ರ ಕಟ್ಟೇಗೌಡ್ರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೃದಯವಂತ ಅಭಿಮಾನಿ ಬಳಗ ಹಾವೇರಿ ಜಿಲ್ಲಾ ಹಾಗೂ ಹಾನಗಲ್ ತಾಲೂಕ್ ಅಭಿಮಾನಿ ಬಳಗದವರು ಶ್ರೀ ರಾಜಶೇಖರ್ ಗೌಡ್ರ ಕಟ್ಟೇಗೌಡ್ರ ಬಿಜೆಪಿ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾಗಿದ್ದ ಹಿನ್ನೆಲೆ ಸಂಭ್ರಮಾಚರಣೆ ಮತ್ತು ಮೈಲಾರಲಿಂಗೇಶ್ವರ ದೇವಸ್ಥಾನ ಹಾಗೂ ವಿವಿಧ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದರು. ಸುದ್ದಿ ಮಾಂತೇಶ್ ಬಿ ಕುಂಬ್ರಿಕೊಪ್ಪ.
ನಮೋ ನಮಃ.
ನಮೋ ನಮಃ.
ಪ್ರಾರಬ್ಧ ಕಾರ್ಯಸಿದ್ಧತೆ ದೋಷಕಂಟಕ ನಿವಾರಣೆ ಶಿವಭಕ್ತಿ ಶಿವಜ್ಞಾನ ಸ್ಥೈರ್ಯ ಬೀಜ ವಿಜಯ ಅಭಯ ಹಸ್ತ ಸಂಪತ್ತು ಆರೋಗ್ಯ ಶ್ರೀ ಏನಂತ ಹೆಸರು?
ಪ್ರಾರಬ್ಧ ಕಾರ್ಯಸಿದ್ಧತೆ ದೋಷಕಂಟಕ ನಿವಾರಣೆ ಶಿವಭಕ್ತಿ ಶಿವಜ್ಞಾನ ಸ್ಥೈರ್ಯ ಬೀಜ ವಿಜಯ ಅಭಯ ಹಸ್ತ ಸಂಪತ್ತು ಆರೋಗ್ಯ ಶ್ರೀ ಶ್ರೀ ರಾಜಶೇಖರ್ ಕಟ್ಟೇಗೌಡ.
ಶ್ರೀ ರಾಜಶೇಖರ್ ಕಟ್ಟೇಗೌಡ ಇವರ ಮಮ ಕಾಯಿಕ ವಾರ್ಷಿಕ ಜ್ಞಾತ ಜ್ಞಾತ ಸಕಲ ಪಾಪ ಶ್ರೀ ಮಲ್ಲಾರ ಮಾರ್ಕಂಡೇಶ್ವರ ಏಳು ಕೋಟಿ ಸ್ವಾಮಿಗೆ ಸಂಕ್ಷಿಪ್ತ ಹಸ್ನೆ ಪೂಜೆಯೊಂದಿಗೆ ಜಯಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ.
ಕಟ್ಟೇಗೌಡ. ಇವರ ಮಮ ಕಾಯಕ ವಾರ್ಷಿಕ ಜ್ಞಾತಾರ್ಜಾತ ಸಕಲ ಪಾಪ ಶ್ರೀ ಮಲ್ಲಾರ್ ಮಾರ್ಕಂಡೇಶ್ವರ ಏಳು ಕೋಟಿ ಸ್ವಾಮಿಗೆ ಸಂಕ್ಷಿಪ್ತ ಹಸ್ತ ಪೂಜೆಯೊಂದಿಗೆ ಶ್ರೀ ಮೈಲಾರಲಿಂಗೇಶ್ವರನ ಆಶೀರ್ವಾದ ಮತ್ತು ಎಲ್ಲಾ ದೇವರ ಆಶೀರ್ವಾದದಿಂದ ಹಾಗೂ ತಾಲೂಕಿನ ಗುರು ಹಿರಿಯರ ಆಶೀರ್ವಾದದಿಂದ ಶ್ರೀ ರಾಜಶೇಖರ್ ಕಟ್ಟೇಗೌಡರು ಇವರಿಗೆ ನೂತನವಾಗಿ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನ ದೊರಕಿದೆ. ಆದ್ದರಿಂದ ಆಡೂರಿನ ಹೃದಯವಂತರ ಬಳಗದಿಂದ ಮೈಲಾರಲಿಂಗೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿದ್ದೀವಿ. ಅದೇ ಹೆಚ್ಚಿನ ಇನ್ನೊಂದು ಶಕ್ತಿಯನ್ನು ಕೊಟ್ಟು ತಾಲೂಕಿನ ಎಲ್ಲ ಕಾರ್ಯಕರ್ತರು ಮತ್ತು ಜನಸಾಮಾನ್ಯರನ್ನು ಜನಸಾಮಾನ್ಯರನ್ನು ಹೆಚ್ಚಿನ ರೀತಿಯಲ್ಲಿ ನೋಡ್ಕೊಳ್ತಿರುವಂತಹ ಕಾರ್ಯ ಶ್ರೀ ರಾಜಶೇಖರ ಕಟ್ಟೇಗೌಡರಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.